ನಮಸ್ಕಾರ ವೀಕ್ಷಕರೇ, ನಾವು ತಿರುಪತಿ ಪಾದಯಾತ್ರೆ ಹೋಗಿ ದರ್ಶನ ಆದಮೇಲೆ ಕೆಳಗಡೆ ತಿರುಪತಿಗೆ ಬರ್ತೀವಿ. ತಿರುಪತಿಯಲ್ಲಿರೋ ಎಲ್ಲ ದೇವಸ್ಥಾನಗಳನ್ನ ನೋಡೋಕೆ ಹೋಗ್ತೀವಿ. ಮೊದಲು ನಾವು ತಿರುಪತಿಯಲ್ಲಿರೋ ಇಸ್ಕಾನ್ ದೇವಸ್ಥಾನಕ್ಕೆ ಹೋಗಿದ್ವಿ. ಅದಾದಮೇಲೆ ಕಪಿಲ ತೀರ್ಥ ನೋಡಿ ಆಮೇಲೆ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ದರ್ಶನ ಆದಮೇಲೆ ಅಲ್ಲಿಂದ ತಿರುಚಾನೂರು ಪದ್ಮಾವತಿ ದೇವಸ್ಥಾನ ದರ್ಶನ ಮಾಡಿ ಅಲ್ಲಿಂದ ನೇರವಾಗಿ ಶ್ರೀಕಾಳಹಸ್ತಿಗೆ ಹೋದ್ವಿ. ಶ್ರೀಕಾಳಹಸ್ತಿ ದೇವಸ್ಥಾನ ದರ್ಶನ ಮಾಡಿ ಹೊರಗೆ ಬರೋಷ್ಟರಲ್ಲಿ ಸಂಜೆ ಐದು ಗಂಟೆ ಆಗಿತ್ತು. ಶ್ರೀಕಾಳಹಸ್ತಿಯಿಂದ ಸೀದಾ ನಾವು ಗೋವಿಂದರಾಜ ಪಟ್ಟಣಕ್ಕೆ ಬಂದಾಗ ಆರೂವರೆ ಆಗಿತ್ತು. ನಾವು ಕಾರ್ ಮಾಡಿದ್ರಿಂದ ಒಂದೇ ದಿನದಲ್ಲಿ ಇಷ್ಟೆಲ್ಲ ದೇವಸ್ಥಾನಗಳ ನೋಡೋಕ್ಕೆ ಆಯಿತು. ಬಸ್ಸಲ್ಲೇನಾದರೂ ಹೋಗಿದ್ರೆ ಇಷ್ಟು ದೇವಸ್ಥಾನಗಳನ್ನ ನೋಡೋಕ್ಕೆ ಆಗ್ತಾ ಇರಲಿಲ್ಲ. ಒಟ್ಟು ಎಂಟು ಜನ ಹೋಗಿದ್ವಿ ನಾವು ಕಾರಲ್ಲಿ. ನೀವೀಗ ನೋಡ್ತಾ ಇರೋದು ಗೋವಿಂದರಾಜ ಪಟ್ಟಣದಲ್ಲಿರೋ ಶ್ರೀ ಗೋವಿಂದರಾಜ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನದ ವಿಡಿಯೋ ಹೊರಗಡೆಯಿಂದ ಮಾಡಿರೋದು ಅಷ್ಟೇ. ಈ ಗೋವಿಂದರಾಜ ಸ್ವಾಮಿ ದೇವಸ್ಥಾನ ದರ್ಶನ ಮಾಡೋಕೆ ಹೋದರೆ ದೇವಸ್ಥಾನದ ಒಳಗಡೆ ಮೊಬೈಲ್ ತಗೊಂಡು ಹೋಗೋ ಹಾಗಿಲ್ಲ. ದೇವಸ್ಥಾನದ ಹೊರಗಡೆ ಮೊಬೈಲ್ ಕೌಂಟರ್ ಇದೆ, ಅಲ್ಲಿ ಡೆಪಾಸಿಟ್ ಮಾಡಬೇಕು ಮೊಬೈಲ್ನ. ಒಂದು ಮೊಬೈಲ್ಗೆ ಹತ್ತು ರೂಪಾಯಿ ಚಾರ್ಜು. ಕಾಳಹಸ್ತಿಯಲ್ಲೂ ಅಷ್ಟೇ, ಮೊಬೈಲ್ ತಗೊಂಡು ದರ್ಶನಕ್ಕೆ ಒಳಗಡೆ ಹೋಗೋ ಹಾಗಿಲ್ಲ. ಅಲ್ಲೂ ಕೂಡ ಮೊಬೈಲ್ ಕೌಂಟರ್ನಲ್ಲಿ ಡೆಪಾಸಿಟ್ ಮಾಡಿ ಹೋಗಬೇಕು. ಅಕಸ್ಮಾತ್ ಏನಾದರೂ ಮೊಬೈಲ್ ತಗೊಂಡು ಹೋದರೆ ಸೆಕ್ಯೂರಿಟಿಗಳು ಚೆಕ್ ಮಾಡಿ ವಾಪಸ್ ಕಳಿಸ್ತಾರೆ. ಮುಂಚೆ ದೇವಸ್ಥಾನಕ್ಕೆ ಈ ಥರ ಲೈಟಿಂಗ್ ಏನೂ ಇರಲಿಲ್ಲ. ಈಗ ಎರಡು ವರ್ಷಗಳಿಂದ ಕಲರ್ ಕಲರ್ ಲೈಟಿಂಗ್ ಬರೋದು ಹಾಕವ್ರೆ ದೇವಸ್ಥಾನ ಗೋಪುರ ಮೇಲೆ. ಒಟ್ಟು ಏಳು ಕಲರ್ಗಳು ಬರ್ತಾವೆ ಇದರಲ್ಲಿ: blue, yellow, green, pink, grey, purple, red. ಗೋಪುರ ಮೇಲೆ ಬೀಳೋ ಕಲರ್ಗಳು ನೋಡೋಕೆ ಚೆನ್ನಾಗಿ ಕಾಣಿಸುತ್ತೆ. ಇದೇ ಥರ ಕಲರ್ ಲೈಟಿಂಗ್ಗಳು ಕಾಣಿಪಾಕಂ ವರಸಿದ್ಧಿ ವಿನಾಯಕ ದೇವಸ್ಥಾನದಲ್ಲೂ ಹಾಕವ್ರೆ. ಈ ಗೋಪುರ ಬಂದು ನಾವು ದೇವಸ್ಥಾನಕ್ಕೆ ಹೋಗೋವಾಗ ಬರುವ ಪ್ರವೇಶ ದ್ವಾರ ಇದು. ದೇವಸ್ಥಾನ ಒಳಗಡೆ ಹೋಗೋವಾಗ ಅಲ್ಲೊಂದು ಚಿಕ್ಕ ಗೋಪುರ ಇದೆ, ಅದಕ್ಕೂ ಇದೇ ಥರ ಲೈಟಿಂಗ್ ಹಾಕವ್ರೆ. ದೇವಸ್ಥಾನಕ್ಕೆ ನಾವು ಎಂಟ್ರಿ ಆಗಬೇಕಾದ್ರೆ ಎರಡೂ ಬದಿ ಅಂಗಡಿಗಳು ಇದ್ದಾವೆ ತುಂಬ. ಈ ಗೋವಿಂದರಾಜಸ್ವಾಮಿ ದೇವಸ್ಥಾನಕ್ಕೆ ನಡ್ಕೊಂಡೇ ಹೋಗ್ಬೋದು. ತಿರುಪತಿ ರೈಲ್ವೆ ಸ್ಟೇಷನ್ನಿಂದ ಹೋದರೆ ಅರ್ಧ ಕಿಲೋಮೀಟ್ರ್ ಆಗುತ್ತೆ. ತಿರುಪತಿ ಬಸ್ ಸ್ಟ್ಯಾಂಡ್ನಿಂದ ನಡ್ಕೊಂಡು ಹೋದರೆ ಒಂದು ಕಾಲು ಕಿಲೋಮೀಟ್ರ್ ಆಗುತ್ತೆ. ನಾವು ಬೆಂಗಳೂರಿಂದ ತಿರುಪತಿಗೆ ಹೋಗೋಕೆ ಒಟ್ಟು ಎಂಟು ದಿನಗಳು ಪಾದಯಾತ್ರೆ ಮಾಡ್ತೀವಿ.
ಎಂಟನೇ ದಿನಕ್ಕೆ ನಾವು ಬೆಟ್ಟ ಹತ್ತುತ್ತೀವಿ. ಬೆಟ್ಟ ಹತ್ತಿದ ದಿನ ಆದರೆ ದರ್ಶನ ಮಾಡ್ತೀವಿ, ಇಲ್ಲಾಂದರೆ ಮಾರನೇ ದಿನ ದರ್ಶನ ಮಾಡ್ತೀವಿ. ಒಂಬತ್ತನೇ ದಿನನೂ ಅಲ್ಲೇ ಹಾಲ್ಟಾಗಿ ಹತ್ತನೇ ದಿನ ಬೆಳಿಗ್ಗೆನೇ ಕೆಳಗಡೆ ಬರ್ತೀವಿ ತಿರುಪತಿಗೆ. ತಿರುಪತಿಯಲ್ಲಿ ಎಲ್ಲ ದೇವಸ್ಥಾನಗಳ ದರ್ಶನ ಮಾಡಿ ಕೊನೆಗೆ ಗೋವಿಂದರಾಜ ಸ್ವಾಮಿ ದೇವಸ್ಥಾನ ನೋಡಿ ರಾತ್ರಿ ಬಸ್ ಹತ್ತುತ್ತೀವಿ. ಬೆಳಿಗ್ಗೆ ಐದು ಗಂಟೆಗೆ ಬೆಂಗಳೂರಿನಲ್ಲಿ ಇರ್ತೀವಿ. ಒಟ್ಟು ಹತ್ತು ದಿನಗಳು ಆಗುತ್ತೆ ತಿರುಪತಿ ಪಾದಯಾತ್ರೆ ಹೋಗಿ ಬರೋಕೆ. ನಾವು ಬೆಂಗಳೂರಿಂದ ತಿರುಪತಿ ತಿರುಮಲಕ್ಕೆ ಒಟ್ಟು ಇನ್ನೂರ ನಲವತ್ತು ಕಿಲೋಮೀಟರ್ ಪಾದಯಾತ್ರೆ ಮಾಡ್ತೀವಿ. ಓಂ ನಮೋ ವೆಂಕಟೇಶಾಯ. ಶ್ರೀ ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಭಕ್ತವತ್ಸಲ ಗೋವಿಂದ, ಭಾಗವತ ಪ್ರಿಯ ಗೋವಿಂದ, ನಿತ್ಯ ನಿರ್ಮಲ ಗೋವಿಂದ, ನೀಲಮೇಘಶ್ಯಾಮ ಗೋವಿಂದ, ಪುರಾಣ ಪುರುಷ ಗೋವಿಂದ, ಪುಂಡರೀಕಾಕ್ಷ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲನಂದನ ಗೋವಿಂದ, ನಂದನಂದನ ಗೋವಿಂದ, ನವನಿತ ಚೋರ ಗೋವಿಂದ, ಪಶುಪಾಲಕ ಶ್ರೀ ಗೋವಿಂದ, ಪಾಪ ವಿಮೋಚನ ಗೋವಿಂದ, ದುಷ್ಟ ಸಂಹಾರ ಗೋವಿಂದ, ದುರಿತ ನಿವಾರಣ ಗೋವಿಂದ, ಶಿಷ್ಟ ಪರಿಪಾಲಕ ಗೋವಿಂದ, ಕಷ್ಟ ನಿವಾರಣ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲನಂದನ ಗೋವಿಂದ. ಇದು ದೇವಸ್ಥಾನ ದರ್ಶನಕ್ಕೆ ಒಳಗಡೆ ಹೋಗೋ ಗೇಟು ನೋಡಿ. ಇಲ್ಲೂ ಕೂಡ ಲೈಟಿಂಗ್ ಹಾಕಿದ್ದಾರೆ ಗೋಪುರಕ್ಕೆ. ದೇವಸ್ಥಾನ ಒಳಗಡೆ ತುಂಬ ದೊಡ್ಡದಾಗಿದೆ. ಇಲ್ಲಿ ಗೋವಿಂದರಾಜ ಸ್ವಾಮಿ ಶ್ರೀ ರಂಗನಾಥ ಸ್ವಾಮಿ ಥರನೇ ಮಲಗಿರೋ ಭಂಗಿಯಲ್ಲಿ ಇರೋದು. ಕಾಲ ಹತ್ರ ಶ್ರೀದೇವಿ ಭೂದೇವಿ ಇಬ್ಬರೂ ಇದ್ದಾರೆ. ಈ ದೇವಸ್ಥಾನದ ಒಳಗಡೆ ಆಂಡಾಳಮ್ಮ ದೇವಸ್ಥಾನ, ಶ್ರೀ ವೇದಾಂತ ದೇಶಿಕರ ದೇವಸ್ಥಾನ, ಪಾರ್ಥಸಾರಥಿ ಸ್ವಾಮಿ ದೇವಸ್ಥಾನ, ಇನ್ನೂ ಚಿಕ್ಕ ಚಿಕ್ಕ ದೇವಸ್ಥಾನಗಳು ಇದ್ದಾವೆ ಒಳಗಡೆ. ಇಲ್ಲಿರೋ ದೇವಸ್ಥಾನಗಳೆಲ್ಲ ಪುರಾತನ ದೇವಸ್ಥಾನಗಳೇ, ಎಲ್ಲ ಐನೂರು ವರ್ಷಗಳಾಗವೆ. ಶ್ರೀಕೃಷ್ಣ ದೇವರಾಯರ ಆಡಳಿತದಲ್ಲಿ ಆ ಕಾಲದಲ್ಲಿ ಎಲ್ಲ ದೇವಸ್ಥಾನಗಳನ್ನ ಕಟ್ಟಿಸಿ ಅಭಿವೃದ್ಧಿ ಮಾಡಿದ್ದಾರೆ ಶ್ರೀಕೃಷ್ಣ ದೇವರಾಯರು. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ತಿರುಪತಿ ಗಿರಿವಾಸ ಶ್ರೀ ವೆಂಕಟೇಶ ತಿರುಪತಿ ಗಿರಿವಾಸ ಶ್ರೀ ವೆಂಕಟೇಶ ನೀನೊಲಿದ ಮನೆ ಮನೆಯು ಲಕ್ಷ್ಮೀ ನಿವಾಸ ತಿರುಪತಿ ಗಿರಿವಾಸ ಶ್ರೀ ವೆಂಕಟೇಶ ಶ್ರೀ ವೆಂಕಟೇಶ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಪಾಲ ಅಲಮೇಲು.